ಯಾರ್ಯಾರಿಗೆ ಲ್ಯಾಂಡ್ಸ್ ಸೇಲ್ ಆಗ್ತಾ ಇಲ್ಲ, ಮನೆಗಳು ಸೇಲ್ ಆಗ್ತಾ ಇಲ್ಲ, ಜಮೀನ್ ಸೇಲ್ ಆಗ್ತಾ ಇಲ್ಲ, ಮತ್ತೆ ಎಷ್ಟೇ ಪ್ರಯತ್ನ ಪಟ್ಟರು ಒಂದು ಲ್ಯಾಂಡ್ ತಗೊಳಕ್ಕಾಗ್ತಾ ಇಲ್ಲ, ಮನೆನೂ ತಗೊಳಕ್ಕಾಗ್ತಾ ಇಲ್ಲ, ಈ ರೀತಿ ಸಮಸ್ಯೆಯಲ್ಲಿರೋರಿಗೆ ಒಂದು ಅದ್ಭುತವಾದ ಪರಿಹಾರದ ಜೊತೆ ನಿಮ್ಮ doctor Jyothika, numerologist, vastu specialist and gem specialist. Namma Kannada YouTube channel ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇವತ್ತು ನಾನು ರಿಯಲ್ ಎಸ್ಟೇಟ್ ಉದ್ದಿಮೆದಾರರಿಗೆ ಒಂದು ಅದ್ಭುತವಾದ tips ತಗೊಂಬಂದಿದ್ದೀನಿ. ರಿಯಲ್ ಎಸ್ಟೇಟ್ ಉದ್ದಿಮೆದಾರರು ಈಗ ಎಷ್ಟೋ ಜನ ರಿಯಲ್ ಎಸ್ಟೇಟ್ ಮಾಡ್ತಾ ಇರೋರಿಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ಏನೋ ಹಲವಾರು ಕಾರಣಗಳಿಂದ ಎಲ್ಲ ಡಾಕ್ಯುಮೆಂಟ್ಸ್ ಸರಿ ಇದ್ರೂ ಕೂಡ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮೂವ್ ಆಗ್ತಾ ಇರೋಲ್ಲ, ತುಂಬ ಡಿಲೇಗಳಾಗ್ತಾ ಇದೆ. ಮತ್ತು ಒಂದು ಲ್ಯಾಂಡ್ನ ನಾವು ಸೇಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಮೇಲೆ ಒಂದು ಲ್ಯಾಂಡ್ನ ನಾವು ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಏನು ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ಯಾಕೆ ಇದು, ಇದಕ್ಕೆ ಪರಿಹಾರ ಏನು? ವೀಕ್ಷಕರೇ, ಯಾರ್ಯಾರು ಮನೆ ಕೊಂಡ್ಕೋಬೇಕು, ಮನೆಯನ್ನು ಮಾರಬೇಕು, ಹಾಗೆ ಪ್ರಾಪರ್ಟಿಯಲ್ಲಿ ಮಾಡ್ಕೋಬೇಕು, ಹಾಗೆ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿದ್ದೀರಿ, ದಯವಿಟ್ಟು ಒಂದು ಸಲಹ ನಮ್ಮ ಭೂವರಹ ಸ್ವಾಮಿಯ ದರ್ಶನವನ್ನು ಮಾಡಿ. ಭೂವರಹ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಮಣ್ಣನ್ನು ನೀವು ತಗೊಂಡು ಬಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಒಂಬತ್ತು ತಿಂಗಳ ಒಳಗಡೆ ನಿಮಗೆ ಇರ್ತಕ್ಕಂಥ ಸಮಸ್ಯೆಗಳು, ಹಾಗೆ ನೀವು ಹೊಸ ಮನೆ ಮಾಡಬೇಕಾ ಅಥವಾ ನಿಮ್ಮ ಯಾವುದೋ ಪ್ರಾಪರ್ಟಿ ಸೇಲ್ ಆಗದಲ್ಲೇ ಇರೋದು ಸೇಲ್ ಆಗಬೇಕಾ, ಈ ರೀತಿಯಲ್ಲಿ ಹಲವಾರು ಸಮಸ್ಯೆಗಳಿಗೆ ಪರಿಹಾರನೂ ಸಿಗುತ್ತೆ, ಹಾಗೆ ಭೂವರಹ ಸ್ವಾಮಿಯ ಅನುಗ್ರಹನೂ ನಿಮಗೆ ಸಿಗುತ್ತೆ. ಹಾಗೆ ಮತ್ತೊಂದು ಸುಲಭ ಉಪಾಯ, ನೀವು ನಿಮ್ಮ ಮನೆಗಳಲ್ಲಿ ಯಾರ್ಯಾರು ರಿಯಲ್ ಎಸ್ಟೇಟ್ ಉದ್ದಿಮೆದಾರಿದ್ದೀರಿ ಮತ್ತು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಇದ್ದೀರಾ, ನೀವೆಲ್ಲರೂ ಕೂಡ ಒಂದು ವಿಲೇಜ್ ಪೋಸ್ಟರ್ನ, ಅಂದರೆ ಒಂದು ಹಳ್ಳಿ ವಾತಾವರಣ, ಹಳ್ಳಿಯ ಸೊಗಡಿನ ಒಂದು ಪೋಸ್ಟರ್ನ ತಗೊಳ್ಳಿ. ಆ ಪೋಸ್ಟರಲ್ಲಿ ಏನಿರಬೇಕು ಅಂದರೆ ರೈತ, ಹಸುಗಳು ಮತ್ತು ಮನೆಗಳು, ಈ ರೀತಿಯಾದ ಒಂದು ಪೋಸ್ಟರ್. ಆ ಪೋಸ್ಟರನ್ನು ನೀವು ಗೂಗಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಫ್ರೇಮ್ ಹಾಕ್ಕೊಂಡು ನಿಮ್ಮ ಹಾಲ್ನಲ್ಲಿ, ನಿಮ್ಮ ಮನೆಯ ಹಾಲ್ನಲ್ಲಿ ವೆಸ್ಟ್ ಸೈಡ್, ಪಶ್ಚಿಮ ದಿಕ್ಕಿಗೆ ಅದನ್ನು ಪೋಸ್ಟರ್ ಹಾಕೋದ್ರಿಂದ ನಿಮಗೆ ಅದ್ಭುತವಾಗಿ ಚಮತ್ಕಾರಿಯಾದ ರೀತಿಯಲ್ಲಿ ಪ್ರಾಪರ್ಟೀಸ್ ಸೇಲ್ ಆಗುತ್ತೆ. ಹಾಗೆ ಪ್ರಾಪರ್ಟೀಸ್ ತಗೋತೀರಿ, ಮನೆಗಳನ್ನು ಮಾಡ್ಕೋತೀರಾ. ಈ tips ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಮನೆ ಮತ್ತು ನಿವೇಶನಗಳು ಎಲ್ಲನೂ ಆಗುತ್ತೆ. ಇದ್ರ ಜೊತೆಗೆ ಅಷ್ಟಲಕ್ಷ್ಮಿ ನಿರ್ಮಿತವಾದ ಧನಲಕ್ಷ್ಮಿ ಯಂತ್ರ, ನಾವು ಕೊಡುವಂತಹ ಧನಲಕ್ಷ್ಮಿ ಯಂತ್ರವನ್ನು ನೀವು ತಗೊಂಡು ಅದನ್ನು ಬಹಳ ವಿಶೇಷವಾದ ರೀತಿಯಲ್ಲಿ ನಾವು ಹೇಳ್ಕೊಡ್ತೀವಿ ನಿಮಗೆ. ಆ ರೀತಿಯಲ್ಲಿ ಬಹಳ ಪವರ್ಫುಲ್ ಯಂತ್ರ ಅದು. ಆ ಯಂತ್ರವನ್ನು ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಎಷ್ಟು ಹಳೆಯ ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಏನೇನು ಸೇಲ್ ಆಗಿಲ್ಲ ಅಥವಾ ನೀವು ಒಂದು ಮನೆ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಖಂಡಿತವಾಗ್ಲೂ ವೀಕ್ಷಕರೇ ಒಂದು ವರ್ಷದೊಳಗಡೆ ನೀವು ಅಂದುಕೊಂಡಿರ್ತಕ್ಕಂಥ ಕನಸಿನ ನಿವೇಶನ ನಿಮ್ಮ ಮುಂದೆ ಬರುತ್ತೆ. ಧನಲಕ್ಷ್ಮಿ ಯಂತ್ರ ಆ ರೀತಿಯಲ್ಲಿ ನಿಮಗೆ ಸಂಪೂರ್ಣವಾದ ಎಕನಾಮಿಕಲ್ ಸಕ್ಸಸ್ಸು ಕೊಡುತ್ತೆ, ಹಾಗೆ ಪ್ರಾಪರ್ಟಿ ಸಕ್ಸಸ್ ಕೂಡ ಕೊಡುತ್ತೆ.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.